ರವರಿಂದ ಜೋರಾಗಿ ಚಪ್ಪಾಳೆ ಬರಲಿ. ಸಾಹಿತ್ಯ ಕ್ಷೇತ್ರದಲ್ಲಿ ಹೊಸ ಚೈತನ್ಯ ಕೊಟ್ಟಂತವರು
ಗಗನ ಗಾಳಿಯಲ್ಲಿ ಜಿಗಿದು ಜೀವಿಸುವ ಆ ಗೀತೆಯನ್ನ ರಂಗೇಗೌಡ
ಯಾರು ಮರೆಯೋದಕ್ಕೆ ಸಾಧ್ಯ ಇದೆ ಅವೆಲ್ಲ. ನಾದ ಬ್ರಹ್ಮ ಹಂಸಲೇಖ ನಿಮ್ಮ ಮುಂದೆ ಸುಮಾರು ಮುನ್ನೂರ ಐವತ್ತಕ್ಕೂ ಹೆಚ್ಚು.
ಕನ್ನಡವನ್ನ ಕಲಿಬಹುದು. ಸೊ
ನೀವು ಯಾವುದೇ ಭಾಷೆಗಳಾಗಿರಬಹುದು, ಪುಸ್ತಕ ಇದೆ. ಆ ಕನ್ನಡ ಭಾಷೆಯನ್ನ ನೀವು ಸುಲಭವಾಗಿ ಕಲಿತು ಸಂತೋಷ ಪಡೋದಕ್ಕೆ ಒಳ್ಳೆ ಅವಕಾಶ ಇದೆ. ಇಲ್ಲಿ ಜಾಗನೇ ಇಲ್ಲಮ್ಮ, ಹಿಂದೆ
ಬಾರದ ನೆರೆಹೊರೆಯವರಿಗೆ ಅಕ್ಕರೆಯ ಪಾಠ.
ಕರ್ನಾಟಕ ಬಂದಲ್ಲಿ ಕನ್ನಡ ಮಾತಾಡ್ತಾ ಇದೀವಿ, ಕನ್ನಡ ಚೆನ್ನಾಗಿ ಮಾತಾಡ್ತೀವಿ ಈಗ.
ಮಿಠಾಯಿ ತೆಗೀರಿ ಬಾಯಿ, ತಿನ್ರಿ ಮಿಠಾಯಿ.
ತಾಯಿ ಇಂಗ್ಲಿಷ್, ತಮಿಳು, ತೆಲುಗು, ಮಲಯಾಳಂ,
ಮೊಹಮ್ಮದ್ ಜಿಯಾವುಲ್ಲಾ.
ಕನ್ನಡ ಚೆನ್ನಾಗಿ ಮಾತಾಡ್ತೀರಾ?
ತುಂಬಾ ಚೆನ್ನಾಗಿ ಮೇಡಮ್.
ತಮ್ಮ ಹೆಸರು?
ಸಲೀಂ ಬೇಗಂ.
ತಮ್ಮಿಬ್ಬರಿಗೂ ಕೂಡ ಸ್ವಾಗತ. ಆ ಈ ಭಾಗದಲ್ಲಿ ಎಷ್ಟು ವರ್ಷಗಳಿಂದ ತಾವು ಕೆಲಸ ಮಾಡ್ತಿದ್ದೀರಾ? ಏನ್ ಕೆಲಸ ಮಾಡ್ತಿದ್ದೀರಾ?
ನಾನು ನನ್ನ ಹೆಸರು ಮೊಹಮ್ಮದ್ ಜಿಯಾವುಲ್ಲಾ. ನಾನು luggage auto, luggage Tata Ace ಓಡಿಸ್ತೀನಿ. ನಮ್ಮ ಓದು ಬರಹ ಎಲ್ಲ ಕನ್ನಡ. ನಮ್ಮ ಓದು ಬರಹ ಕನ್ನಡ, ಬರೀ ಮಾತಾಡೋದು ಒಂದೇ ಅಲ್ಲ, ಓದು ಬರಹ ಕನ್ನಡ. ನಮ್ಮ ಮಕ್ಕಳು ಸಹ ಕನ್ನಡದಲ್ಲಿ ಓದ್ತಾರೆ, ಬರೀತಾರೆ. ಗೌರ್ಮೆಂಟ್ ಸ್ಕೂಲ್ ಓದ್ತೀವಿ, ಓದಿದ್ದೀವಿ, ಮಕ್ಳಿಗೂ ಗೌರ್ಮೆಂಟ್ ಸ್ಕೂಲಲ್ಲಿ ಓದಿಸ್ತಾ ಇದ್ದೀವಿ. ನಮ್ಮ ಓದು ಬರಹ ಎಲ್ಲ ಕನ್ನಡದಲ್ಲೇ. ಹುಟ್ಟಿರೋದು ಕನ್ನಡ, ಸಾವೋದು ಕನ್ನಡ. ಎಲ್ಲಕ್ಕಿಂತ ಮೊದಲನೇದಾಗಿ ನಮ್ಮ ಇವತ್ತು ಬಂದಿರೋ ಎಲ್ಲ
ತೆಗೀರಿ ಬಾಯಿ, ತಿನ್ನಿ ಮಿಠಾಯಿ. ತೆಗೀರಿ ಬಾಯಿ, ತಿನ್ನಿ ಮಿಠಾಯಿ. ಇದು ಸವಿಗನ್ನಡ, ಇದು ಸಿಹಿಗನ್ನಡ. ತೆರೆಯಿರಿ ಬಾಯಿ, ತಿನ್ನಿ ಮಿಠಾಯಿ.
ನಾವು ಓದಿದ್ದು ಬೆಳೆದಿದ್ದೆಲ್ಲ ಕನ್ನಡನೇ. ನಾವು ಇಲ್ಲಿ ಬಿಟ್ಟು ಇಲ್ಲಿ ನಾವು ಇರೋದೆಲ್ಲರೂ ಕನ್ನಡಿಗರೇ. ನಾವು ನಾವು ಇರೋ ಗಂಟನೂ ಕನ್ನಡನ ಉಳಿಸ್ಬೇಕು, ಬೆಳೆಸ್ಬೇಕು ಅಂತ ನಾವು ಎಲ್ಲರೂ ನಾವು ಬೇಡ್ಕೊಂತೀವಿ. ಕೆಲವೊಮ್ಮೆ ಏನಾಗುತ್ತೆ ಅಂದ್ರೆ, ನಾವು ಹೊರಗಡೆ ಕೆಲ್ಸಕ್ಕೆ ನಾವು ಮಾಡೋದು ವೆಲ್ಡಿಂಗ್ ಕೆಲಸ ಮಾಡೋದು. ನಾವು ಹೊರಗಡೆ ಒಂದ್ ಕಡೆ ಕೆಲ್ಸಕ್ಕೆ ಹೋದಾಗ ಏನ್ ಮಾಡ್ತಾರೆ, ಕೆಲವರು ಕನ್ನಡನ ಮಾತಾಡಲ್ಲ. ಅವ್ರು ಕನ್ನಡ ಬಂದ್ರು ಕೂಡ ನಮ್ ಮಾತಾಡಲ್ಲ. ನಮ್ಗೋಸ್ಕರ ನಮ್ಮಿಂದ ನಮ್ಗೆ ಭಾಷೆನೇ ನಮ್ಗೆ ಮಾತಾಡಕ್ ಬರ್ತಾರೆ. ಏನಂತ ಉರ್ದುಲೇ ಮಾತಾಡಕ್ ಬರ್ತಾರೆ, ಇಲ್ಲ ಹಿಂದಿಲೇ ಮಾತಾಡಕ್ ಬರ್ತಾರೆ. ಅದನ್ನ ನಾವು ಬದಲಾಯಿಸ್ಕೊಬೇಕು ಅಂತ ನಾನು ಎಲ್ಲಾರ್ಗೂ ಕೇಳ್ಕೊಂತೀನಿ. ಮತ್ತೆ ಪ್ರತಿಯೊಬ್ರು ನಾಗರಿಕರು ಅಷ್ಟೇನೆ, ಈ ಹೊರಗಡೆಯಿಂದ ಬಂದಿದ್ದಾರೆ ಯಾರೋ ಈ ನಾರ್ತ್ ನಾರ್ತ್ ಇಂದ ಬಂದು ಇದ್ ಮಾಡಿರೋದನ್ನ ಅವ್ರ ಕಡೆಯಿಂದ ನಾವು ಇದ್ ಮಾಡಕ್ ಹೋಯ್ತೀವಿ. ಏನೋ ಅವ್ರು ಹಿಂದಿ ಮಾತಾಡ್ತಾರೆ ಅಂದ್ಬಿಟ್ಟು ನಾವೇ ಅವ್ರಿಗೆ ಹಿಂದಿನ ಮಾತಾಡಕ್ಕೆ ನಾವೇ ಅವ್ರಿಗೆ ಬೆಂಬಲ ಕೊಡ್ತಾ ಇದೀವಿ. ಆ ಬೆಂಬಲನ ನಾವು ನಿಲ್ಲಿಸ್ಬೇಕು. ಯಾಕಂದ್ರೆ ನಾವು ಅವ್ರಿಗೆ ಅವ್ರಿಗೆ ನಾವು ಕನೆಕ್ಟ್ ಆಗ್ಬಾರ್ದು. ಇವಾಗ ನಾವು ಕರ್ನಾಟಕಕ್ಕೆ ಅವ್ರು ಬಂದಿರೋದ್ರಿಂದ ಅವ್ರು ನಮ್ಮ ಈ ಭಾಷೆಗೆ ಕನ್ವರ್ಟ್ ಆಗಿ ನಾವು ಮಾತಾಡೋ ಕನ್ನಡನ ನಾವು ಬೆಳಿಬೇಕು ಅಂತ ಹೇಳಿ ನಾನು ಎಲ್ಲರ ಹತ್ರನೂ ಬೇಡ್ಕೊಂತೀನಿ. ಹಾಗೂ ನಮ್ಮ ಹಂಸಲೇಖ ಸರ್ ಅವರು ತುಂಬಾ ಬಂದಿದ್ದಾರೆ, ಅವ್ರಿಗೆ ತುಂಬಾ ತುಂಬಾ ಧನ್ಯವಾದಗಳು ಅಂತ ನಾನು.
ತೆರೆಯಿರಿ ಬಾಯಿ, ತಿನ್ನಿ ಮಿಠಾಯಿ.
ತಿನ್ನಿ ಮಿಠಾಯಿ, ಸೂಪರ್, ಅದ್ಭುತ. ಈಗ ನಮ್ಮ ಪ್ರೊಫೆಸರ್.
ಮೂಡಬೇಕಾದ್ರೆ ಅನೇಕ ಕಾರ್ಯಕ್ರಮಗಳನ್ನ ನಮ್ಮ ಭಾಗದಲ್ಲಿ ಮಾಡಿದ್ದೇವೆ. ಅದಕ್ಕೆ ನಮಗೆ ಸ್ಫೂರ್ತಿ ನಾದ ಬ್ರಹ್ಮ ಹಂಸಲೇಖ ಸರ್ ಅವರು. ಅನೇಕ ಕಾರ್ಯಕ್ರಮಗಳು, ಅಂಗಳ ಇರ್ಬೋದು, ಜನಪದ ಜಿಮ್ ಇರ್ಬೋದು, ಸುಗ್ಗಿ ಸಂಭ್ರಮ ಇರ್ಬೋದು, ಜಕ್ಕಣ ಕಣ ಜನಾರೆ ಇರ್ಬೋದು, ಶಾಲೆಗೆ ಜನಪದ ಇರ್ಬೋದು, ಮಾತಾಡೋ ಭಾರತ ಇರ್ಬೋದು. ಮತ್ತೆ ಇವತ್ತು ಅನೇಕ ಅನ್ಯ ಭಾಷಿಕರು ಇವತ್ತು ನಮ್ಮ ನಗರದಲ್ಲಿದ್ದಾರೆ. ಅವ್ರನ್ನ ಇವತ್ತು ಇಲ್ಲಿ ವ್ಯವಹಾರ ಮಾಡ್ತಕ್ಕಂಥದ್ದಿರ್ಬೋದು, ಬೇರೆ ಬೇರೆ ವೃತ್ತಿಯನ್ನ ಮಾಡ್ತಕ್ಕಂಥದ್ದಿರ್ಬೋದು. ಆದ್ರೆ ಅವ್ರಿಗೆ ಇಲ್ಲಿ ಆಡು ಭಾಷೆ ಕನ್ನಡ ಆಗ್ಬೇಕು, ನಮ್ಮ ನಾಡ ಭಾಷೆ ಏನು ಕನ್ನಡ ಇದೆ, ಮಾತೃಭಾಷೆ, ಅವರು ಸಹ ಕಲಿಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಕನ್ನಡ ಮಾತಾಡೋ ಬಾಯಿಗೆ ಮಿಠಾಯಿ ಅಂತಕ್ಕಂಥದ್ದು ನೆರೆಹೊರೆಯ ನೆರೆಹೊರೆಯವರಿಗೆ ಒಂದು ಅಕ್ಕರೆಯ ಪಾಠ ಪ್ರೀತಿಯಿಂದ ಅವ್ರಿಗೆ ಮಾತಾಡಿದವ್ರಿಗೆ ಮಿಠಾಯಿಯನ್ನ ಸಿಹಿಯನ್ನ ಕೊಡ್ತೇವೆ. ಮಾತಾಡ್ ಬರೋದಕ್ಕೆ ಇಲ್ಲದೆ ಅಂದ್ರೆ ಕನ್ನಡದ ಪುಸ್ತಕವನ್ನ ಅವರ ಲ್ಯಾಂಗ್ವೇಜು, ಅವರ ಒಂದು ಆ ಒಂದು ಕನ್ನಡದ ಒಂದು ಪುಸ್ತಕವನ್ನ ಕಲಿಯೋ ಪುಸ್ತಕವನ್ನ ಇಲ್ಲಿ ಆ, ದಿಗ್ಗಜರುಗಳು ಕೊಡ್ತಾರೆ, ವೇದಿಕೆಯಲ್ಲೇ ಕೊಡ್ತಾರೆ. ಇದು ಪೂರ್ಣ ಶಂಕರ್ ಮಠ ಇರ್ಬೋದು, ಶಕ್ತಿ ಗಣಪತಿ ನಗರ ವಾರ್ಡ್ನ ಎಲ್ಲ ಭಾಗದಲ್ಲೂ ಸಹ ಇದು ಈ, ಆ, ಸಂಚಾರವನ್ನ ಮಾಡುತ್ತೆ. ಇದು ನಿರಂತರವಾಗಿ ಆಗ್ಬೇಕು ಅಂತಕ್ಕಂಥ, ಯಾಕಂದ್ರೆ ಕರ್ನಾಟಕ ಅಂತ ನಾಮಕರಣ ಆಗಿ ಐವತ್ತು ವರ್ಷಗಳಾಯ್ತು. ಸುವರ್ಣ ಕರ್ನಾಟಕ, ಆ ಸುವರ್ಣ ಕರ್ನಾಟಕ ಇದರಲ್ಲಿ ಜೊತೆಗೆ ಈ ಒಂದು ಉತ್ಸವ ನಿರಂತರವಾಗಿ ನಡಿಬೇಕು ಅಂತಕ್ಕಂಥದ್ದು ಒಂದು ಸ್ಫೂರ್ತಿ. ಈ ನೆಲೆ ಇದಕ್ಕೆಲ್ಲರೂ ಸಹಕಾರ ನೀಡಿದಂತ ನಮ್ಮ ಎಲ್ಲ ಕಾರ್ಯಕರ್ತರು ಮತ್ತೆ ಜೊತೆ ಕನ್ನಡ ಅಭಿಮಾನಿಗಳು ತಮ್ಮೆಲ್ಲರಿಗೂ ವಂದನೆ ಸಲ್ಲಿಸ್ತಾ ಈ ಕಾರ್ಯಕ್ರಮಕ್ಕೆ ಪ್ರೀತಿಯಿಂದ ಆಹ್ವಾನವನ್ನು ಬಂದಿರತಕ್ಕಂಥ, ಉದ್ಘಾಟನೆಗೆ ಬಂದಿರತಕ್ಕಂಥ ನಮ್ಮ ಕ್ಷೇತ್ರದವರು, ಕಳೆದ ಬಾರಿ ದಸರಾ ಉದ್ಘಾಟಕರು, ನಾದಬ್ರಹ್ಮ ಚಲನಚಿತ್ರ ಸಾಹಿತಿಗಳು, ಸಂಗೀತ ನಿರ್ದೇಶಕರಾದಂಥ ಹಂಸಲೇಖ ಅವರಿಗೆ ನಾನು ಹೃದಯಪೂರ್ವಕವಾದಂಥ ಸ್ವಾಗತವನ್ನ ಬಯಸ್ತಾ ಇದ್ದೇನೆ.
ಅದೇ ರೀತಿ ಕೇವಲ ಒಂದು ದೂರವಾಣಿ, ನಮಗೆ ದೂರವಾಣಿ ಕರೆಗೆ ನಿಮ್ಮೆಲ್ಲ ಗೊತ್ತಿರ್ತಕ್ಕಂಥವ್ರು, ಕನ್ನಡದ ಪ್ರಾಧ್ಯಾಪಕರು, ಜೊತೆಗೆ ಕನ್ನಡದ ನುಡಿಗಾರುಡಿಗರು ಇವತ್ತು ಆ ಮೈಸೂರಿಂದ ಇವತ್ತು ನಮ್ಮ ಈ ಒಂದು ಕರೆಗೆ ಬಂದಿದ್ದಾರೆ ಪ್ರೊಫೆಸರ್ ಕೃಷ್ಣೇಗೌಡರು. ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ನಮ್ಮ ಕ್ಷೇತ್ರದವರೇ ರಾಜ್ಯಸಭಾ ಸದಸ್ಯರಾಗಿರ್ತಕ್ಕಂಥವ್ರು, ಸನ್ಮಾನ್ಯ ಸಾಹಿತಿಗಳು, ನಮ್ಗೆ ಏದೇ ಯಾವುದೇ ಕಾರ್ಯಕ್ರಮ ಇರಲಿ ಆ ಕಾರ್ಯಕ್ರಮಕ್ಕೆ ಸದಾ ಸ್ಫೂರ್ತಿಯಾಗಿ ಜೊತೆಯಾಗಿ ಅವರು ನಮ್ಮ ಒಟ್ಟಿಗಿದ್ದಾರೆ. ಎಲ್ಲ ಹನುಮಂತಯ್ಯನವರು ಸಹ ಈ ಸಂದರ್ಭದಲ್ಲಿ ಸ್ವಾಗತವನ್ನು ಬಯಸ್ತಾರೆ. ಜೊತೆಗೆ ಈ ಕ್ಷೇತ್ರದಲ್ಲಿ ಸದಾ ನಮ್ಮೊಟ್ಟಿಗೆ ಎಲ್ಲ ಕೆಲಸ ಕಾರ್ಯಗಳಿಗೂ ಸಹ ಸ್ಪಂದಿಸ್ತಕ್ಕಂಥ, ಎಲ್ಲ ಕಾರ್ಯಕ್ರಮಗಳು ಸಹಕಾರ ನೀಡ್ತಾ ಇರ್ತಕ್ಕಂಥ ನೆಚ್ಚಿನ ಹಿರಿಯರಾದಂಥ ಪಾಲಿಕೆಯ ಮಾಜಿ ಸದಸ್ಯರಾದಂಥ ಕೇಶವಮೂರ್ತಿ ಅವರು ಸಹ ಬಂದಿದ್ದಾರೆ. ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ಸ್ವಾಗತವನ್ನ ಬಯಸ್ತೇನೆ. ಅದೇ ರೀತಿ ನಮ್ಮ ಜನಾರ್ದನ್ ಅವರು ಮತ್ತು ಇನ್ನೂ ಅನೇಕ ನಮ್ಮೆಲ್ಲ ಮುಖಂಡರು, ಎಲ್ಲ ಕನ್ನಡ ಕನ್ನಡ ಅಭಿಮಾನಿಗಳು ಮತ್ತೆ ಪಾಲಿಕೆಯ ಮಾಜಿ ಸದಸ್ಯರಾದ ಶ್ರೀಮತಿ ಮಹಾದೇವಮ್ಮನವರು ಸಹ ಬಂದಿದ್ದಾರೆ. ಅದ್ರ ಜೊತೆಗೆ ಎಲ್ಲ ಕನ್ನಡ ಅಭಿಮಾನಿಗಳು ಸಹ ಈ ಸಂದರ್ಭದಲ್ಲಿ ಕಾರ್ಯಕ್ರಮಕ್ಕೆ ಬಂದಿದ್ದೀರಾ. ತಮಗೆಲ್ಲರೂ ಸಹ ತುಂಬು ಹೃದಯದ ಸ್ವಾಗತವನ್ನ ಬಯಸಿ ಈಗ ಕಾರ್ಯಕ್ರಮದ ಉದ್ಘಾಟನೆಯನ್ನ ನಮ್ಮ ಸಿಹಿಯನ್ನ ನೀಡುವ ಮೂಲಕ ನಮ್ಮೆಲ್ಲ ಇವತ್ತು ಶ್ರೀನಿವಾಸ್ ಅನ್ಯ ಭಾಷಿಕರಿಬ್ರು ಯಾರಿದ್ದಾರೆ ಅಲ್ಲಿ ಬನ್ನಿ ಮೇಲೆ.
ಅವ್ರು ಮಾಡ್ತಕ್ಕಂಥ ಎಲ್ಲಾ ಕಾರ್ಯಕ್ರಮಗಳಿಗೂ ನಾವು ಉತ್ತೇಜನ ಕೊಡಬೇಕು ಅಂತ ಹೇಳ್ತಾ, ಇನ್ನು ನಮ್ಮ ಪ್ರೊಫೆಸರ್ ಕೃಷ್ಣೇಗೌಡರ ಭಾಷಣಕ್ಕೋಸ್ಕರ ತಾವೆಲ್ಲ ಕಾಯ್ತಾ ಇದ್ದೀರಿ. ನಮ್ಮ ರೇವಣ್ಣ ಸಾಹೇಬರು ಸಹ ಬರ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನಾನು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಶಿವರಾಜ್ ಮತ್ತು ಅವರೆಲ್ಲ ಸ್ನೇಹಿತರಿಗೂ ವಂದಿಸಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್.
ಧನ್ಯವಾದಗಳನ್ನು ಅರ್ಪಣೆ ಮಾಡ್ತಾ ಇದೀಗ ರೇವಣ್ಣ ಅವರು ಬರ್ತಾ ಇದ್ದಾರೆ. ಸಮರ್ಪಣೆ ಶಿವರಾಜ್ ರವರು.
ಎಚ್ ಎಂ ರೇವಣ್ಣರವರ ಆಗಮನವೂ ಆಗ್ತಾ ಇದೆ. ಮಾಜಿ ಸಚಿವರನ್ನ ನಲ್ಮೆಯಿಂದ ಸ್ವಾಗತಿಸೋಣ ವೇದಿಕೆಗೆ. ಧನ್ಯವಾದಗಳು ಕೇಶವಮೂರ್ತಿ ಅವರಿಗೆ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ
ಗ್ಯಾರಂಟಿ ಯೋಜನೆಯ ಅಧ್ಯಕ್ಷರು ಗ್ಯಾರಂಟಿಯಾಗಿ ಬರ್ತೀನಪ್ಪ ಅಂತ ಹೇಳಿದ್ರು, ಗ್ಯಾರಂಟಿ ಬಂದಿದ್ದಾರೆ.
ಕೊಡ್ತಾ ಇದ್ದೇನೆ.
ಒಂದ್ಸತಿ ಜೋರ ಚಪ್ಪಾಳೆ ಕೊಡಿ ಗ್ಯಾರಂಟಿಗೋಸ್ಕರವಾಗಿ. ಆ ರೀತಿಯಲ್ಲಿ ಒಂದು ಹೊಸ ಕಲ್ಪನೆ
ಹನುಮಂತಯ್ಯ ಸರ್ ಅವರು ಕೂಡ ಆಗಮಿಸಿದ್ದಾರೆ.
ಇಲ್ಲ ಏನಿಲ್ಲ. ಅವರ ಪುತ್ರ ಕೂಡ ಚಿತ್ರರಂಗದಲ್ಲಿ ಬಹಳ ಒಳ್ಳೆಯ ಹೆಸರು ಮಾಡಿದಂತ ಎಲ್ಲ ಹನುಮಂತಯ್ಯನವರು ಗೊತ್ತಿರಬೇಕು.
ದಯಮಾಡಿ ವೇದಿಕೆಗೆ ಬರ್ಬೇಕು.
ಇದೀಗ ವೇದಿಕೆ ಸಾಗುತ್ತೆ.
ನಮ್ಮ ರೇವಣ್ಣವರು ಅಷ್ಟೇ ಹೆಸರು ಮಾಡಿದ್ದಾರೆ.
ಇಂದ್ರ ಸರ್,
ನೀವು ಒಂದ್ಸತಿ ಜೋರಾಗಿ ಚಪ್ಪಾಳೆ ಕೊಟ್ಟರೆ ಚೆನ್ನಾಗಿ.
ಪ್ರತಿಯೊಬ್ಬರು ಕೂಡ ನಿಮ್ಮ ವ್ಯಾಪಾರ.
ಕನ್ನಡಿಗರಲ್ಲ, ನವೆಂಬರ್ ಒಂದು ಬಂತು ಅಂತ ಹೇಳಿದ್ರೆ ಕನ್ನಡದ ಕಹಳೆ ಜೋರಾಗಿ ಮೊಳಗತ್ತೆ. ಅದ್ರಲ್ಲಿ ನಾವು ಸಿರಿಗನ್ನಡ, ಸಿರಿಗನ್ನಡ.